ತಾವು ಕ್ರಿಯಾಶೀಲ ಉಪಮುಖ್ಯಮಂತ್ರಿಗಳು, ನಿಮ್ ಬಗ್ಗೆ ನನಗೆ ಅಪಾರ ಗೌರವದ. ಒಂದು ಸಲ ಬಂದು ತಾವು ರೈತರ ಪರಿಸ್ಥಿತಿ ಒಂದ್ ವೇಳೆ ನೋಡಿದ್ರಂದ್ರ ತಾವು ಕಣ್ಣೀರ್ ಹಾಕ್ತೀರಿ, ಅಲ್ಲಿ ಕುಂತು ರೈತರ ಪರಿಸ್ಥಿತಿ ಕಣ್ಣೀರ್ ಹಾಕ್ತೀರಿ. ಅಂತ ಕೆಟ್ಟ ಪರಿಸ್ಥಿತಿದೊಳಗ ರೈತರ ಆದಷ್ಟು ಕೂಡಲೇ ಒಂದು ನಿಯೋಗ ಮಾಡಿ. ನಾನು ಹೇಳ್ದ ನಮ್ಮ ಕಷ್ಟ, ನಾನು ಹೇಳ್ದ ನಿಮ್ಗ, ನಿಮ್ಗ ಒಂದು ಗುಂಡಿ ಬಿದ್ದರೆ ಇಷ್ಟು ತ್ರಾಸ ಆಗ್ತದೆ ಬೆಂಗಳೂರದಾಗ. ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಳತ್ತಾರ ಅಧ್ಯಕ್ಷರೇ. ನಮ್ಗೆ ಯಾವ ರೀತಿ ನೋವಾಗ್ಲಿಕ್ಕಿಲ್ಲ. ರೈತರ ಮೈ ಮೇಲೆ ಹಾಕೋಲಕ್ ಅಧ್ಯಕ್ಷರೇ ಒಂದು ಬಟ್ಟಿ ಇಲ್ಲ, ಅವಕ್ಕೊಂದು ಲುಂಗಿ ಇಲ್ಲ, ಅವಕ್ಕೊಂದು ಅಂಡರ್ವೇರ್ ಇಲ್ಲ. ಅಷ್ಟು ಪರಿಸ್ಥಿತಿಯೊಳಗ ರೈತರು ಕಣ್ಣೀರಿಡ್ಲತ್ತಾರ ಅಧ್ಯಕ್ಷರೇ. ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕ ನಾನು ವಿನಂತಿಯನ್ನ ಮಾಡ್ತೇನೆ, ಆದಷ್ಟು ಬೇಗನೆ ಸರ್ಕಾರ ಒಂದು ನಿಯೋಗ ಮಾಡಿ ಆ ಸರ್ಕಾರಕ್ಕ ಯಾವ ರೀತಿ ರೈತರಿಗೆ ತಾವು ಅವರಿಗೆ ಏನ್ ಪರಿಹಾರ ಕೊಡಬೇಕು. ಇವತ್ತ ನೀವು ಯಾರಿಗಾರ ಕಳಿಸ್ತೀರ ಅಧ್ಯಕ್ಷರೇ? ತಲಾಟಿ ಹೋತನ ಅಧ್ಯಕ್ಷರೇ, ಬಂದರಿ ಮೇಲೆ ನಿಂತ ಕೆಸಿಂದ ಯಾರ್ದಾರ ನೋಡ್ಕೊಂಡು ಬಂದು ನಾನು ನೋಡ್ ಬಂದೆ ಅಂತ ಹೇಳಿ ವರದಿ ಮಾಡ್ತಾನೆ ಅಧ್ಯಕ್ಷರೇ. ಇವತ್ತ ಯಾರಿಗೆ ನಿಜವಾಗ್ಲೂ ಆ ರೈತರ ಬಗ್ಗೆ ಕಾಳಜಿ ಅದನೋ ಅದಕ್ಕೆ ದಯಮಾಡಿ ಒಂದು ವಿಶೇಷ ತಂಡ ಮಾಡ್ರಿ ಅಧ್ಯಕ್ಷರೇ. ಇವತ್ತು BR ಪಾಟೀಲ್ರು ಕೂಡ ನಮ್ ಕಡೆದವ್ರು ಯಾರ, ಇವತ್ತು ಅಲ್ಲಿ ಎಷ್ಟು ತಕ್ಲೀಫ್ ಅದ ಅಂತಕ್ಕಂಥದ್ದು, ಇವತ್ತು ರೈತರು ಎಷ್ಟು ತೊಂದರೆದಾಗರ ಅಂತಕ್ಕಂಥದ್ದು BR Patil ನನ್ಕಿನ ಚೆನ್ನಾಗಿ ಗೊತ್ತದ. ಅವ್ರು ಸರ್ಕಾರದೊಳಗಿದ್ದಾರೆ, ತಾವು ಕೂಡ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖರಿಗೆ, ಪ್ರಮುಖ ಅಧಿಕಾರಿಗಳಿಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ದವರಿಗೆ, RDPRದವರಿಗೆ ತಾವು ಒಂದು ತಂಡ ಮಾಡಿ. ಇವತ್ತ ಒಂದ್ ವೇಳೆ ತಾವು ಬಂದಿಲ್ಲ ಅಂದ್ರ ಈಗ ನೋಡಿ ಸರ್, ತಮಗ್ ಗೊತ್ತದ, ಹೆಸರಾಗ್ಯಾವ, ಉದ್ದಾಗ್ಯಾವ, ಇಷ್ಟು ಮಳೆ ಬಂದ್ರು ರಾಶಿಗೆ ರೆಡಿ ಅವ. ಯಾವ ಹೊಲದೊಳಗೆ ಹೊಲಕ್ ಬರ್ತದ ಹೇಳ್ರಿ? ಯಾವ ಹೊಲದಾಗನು ಕಾಲಿಡಪ್ಲ ಇಲ್ಲ ಅಧ್ಯಕ್ಷರ ಪರಿಸ್ಥಿತಿ. ಅಂತ ಕೆಟ್ಟ ಪರಿಸ್ಥಿತಿದೊಳಗ ರೈತರ ದಯಮಾಡಿ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ, ತಾವು ಆದಷ್ಟು ಬೇಗನೆ ಆ ರೈತರಿಗೆ ಅವರಿಗೆ ಎಷ್ಟು ಹಾಳಾಗ್ಯದ ಅದ್ರ ಅಟ್ಲೀಸ್ಟ್ 50% ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗಲ್ಲ ಅಂತ ಹೇಳಿ ವಿನಂತಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ ಅಧ್ಯಕ್ಷರೇ.
ಕೃಷ್ಣಪ್ಪ ಅವರು ಓಕೆ
ಧನ್ಯವಾದಗಳು.
ಮಾನ್ಯ ಅಧ್ಯಕ್ಷರೇ, ಸರ್ ಸರ್ ಅಲ್ಲ,
ಕೊಡ್ತೇನೆ. ನೀವು ಕೂಡ ಸಿಗ್ನಲ್ ಕೊಟ್ಟಿದ್ದೀರಿ.
JDS.
ಎಲ್ಲ ಕೂಡ ಬೇಗ ಬೇಗ ಮುಗಿಸಿ.
ಅಧ್ಯಕ್ಷರೇ, ಪ್ರತಿ ದಿವಸ ನಾವು ಪೇಪರ್ನಲ್ಲಿ ನೋಡ್ತೀವಿ, ಒಂದು ಕಡೆ ಮುಖ್ಯಮಂತ್ರಿದು, ಒಂದು ಕಡೆ ಉಪಮುಖ್ಯಮಂತ್ರಿ ಫೋಟೋ. ನಮ್ಮ ಸರ್ಕಾರ ಡೆವಲಪ್ಮೆಂಟ್ ಮಾಡೋದಲ್ಲೇ ಮುಂದಿದ್ದೀವಿ ಅಂತ ಪ್ರತಿ ದಿವಸ ಹೇಳ್ತಾರೆ. ಒಂದು ಸಣ್ಣ ಉದಾಹರಣೆ ಅಧ್ಯಕ್ಷರೇ, ಸುಮಾರು 39-40 ಸಾವಿರ ಕೋಟಿ SC ST ಸ್ಕೀಮ್ನ ರಿಸರ್ವ್ ಮಾಡಿಟ್ಟಿದ್ದಾರೆ. ಆದರೆ ಈ ಮಳೆಯಲ್ಲಿ ಹೆಚ್ಚು ಹೋದ ವರ್ಷ ಈ ವರ್ಷ ಮಳೆಯಾಗಿದೆ. ಮಳೆಯಲ್ಲಿ ನೋಡಿದರೆ ಎಲ್ಲ ಕಾಲೋನಿಗಳಲ್ಲೂ ಸಹ ಕೊಚ್ಚಿ ಹೋಗಿವೆ ರಸ್ತೆ, ಚರಂಡಿ. ಅದರಲ್ಲೂ ಎಸ್ಪೆಷಲಿ ಗೊಲ್ರಟ್ಟಿ ಅಂತೂ ಒಳಗೆ ಹೋಗೋಕ್ಕಾಗೋದಿಲ್ಲ, ಅಷ್ಟು ಕೆಟ್ಟಿದೆ. ಏನು ಡೆವಲಪ್ಮೆಂಟ್ ಅಂತ ಕರಿಬೇಕು ನಾವು? ಆ ದುಡ್ಡನ್ನು ಬೇರೆ ಕಡೆ ವರ್ಗಾವಣೆ ಮಾಡುವ ಮುಖಾಂತರ ಆ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಎಜುಕೇಷನ್ ಅಂತೂ ನಿಲ್, ಏನೇನೂ ಆಗಲಿಲ್ಲ. ಒಂದು ಸ್ಕೂಲ್ ಇಲ್ಲ, ಒಂದು ಕಾಲೇಜ್ ಇಲ್ಲ, ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಇಲ್ಲ, ಯಾವುದೂ ಸ್ಯಾಂಕ್ಷನ್ ಆಗಿಲ್ಲ. ನಾನು ಕಳೆದ ಬಾರಿ ಸನ್ಮಾನ್ಯ ಮುಖ್ಯಮಂತ್ರಿ ನಾನು ವಿನಂತಿ ಮಾಡಿದ್ದೆ ಬೆಳಗಾಂನಲ್ಲಿ, ಒಂದು ಲಾ ಕಾಲೇಜು ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಕೊಡ್ರಿ ಅಂತ. ಹ್ಞೂ ಅಂತ ಹೇಳಿದರು. ಈ ಸರಿ ಮೊನ್ನೆ ಹೋಗಿ ಕೇಳಿದರೆ ಅದು ಬಡ್ಜೆಟ್ನಲ್ಲಿ ಹಾಳಾಗಿಲ್ಲ ಅಂತಾರೆ. ಅಂದರೆ ಬಡ್ಜೆಟ್ನಲ್ಲಿ ಹಾಳು ಮಾಡೋ ಜವಾಬ್ದಾರಿ ನಮ್ದ, ಸರ್ಕಾರ ಮಾಡಬೇಕು.
ಆಯ್ತು, ಏನಾಗ್ಬೇಕು ಹೇಳಿ ಈಗ.
ಡೆವಲಪ್ಮೆಂಟ್ ಅಂತೂ ಅದು ಏನೂ ಆಗಿಲ್ಲ. ಸ್ಕೂಲ್ ರಿಪೇರಿ ಅಟ್ಲೀಸ್ಟ್ ಈ ಮಳೆಗಾಲ ತಮಗೆ ಗೊತ್ತಿದೆ, ಹೆಚ್ಚು ಮಾಡೋದು ನಮಗಿಂತ ನಿಮಗೆ ಆಗ್ತದೆ. ಈ ರಿಪೇರಿ ಮಾಡಲಿಕ್ಕೆ ದುಡ್ಡು ಕೊಟ್ಟಿಲ್ಲ. ಓಲಿ ಇವ್ರದ್ದು ದುಡ್ಡಿಲ್ಲ ಅಂದರೆ DC ಅವ್ರದ್ದು ದುಡ್ಡಿದೆ SDRF ಅಲ್ಲಿ, ಆ ದುಡ್ಡು ಆಯಮ್ಮ ಬಿಡುಗಡೆ ಮಾಡ್ತಿಲ್ಲ. ಜಿಲ್ಲಾ ಮಿನಿಸ್ಟರ್ ಇದ್ದಾರೆ, ನಾನು ಹೋಗಿ ಕೇಳಿದ್ದೀನಿ, ಅಟ್ಲೀಸ್ಟ್ ಸ್ಕೂಲ್ ರಿಪೇರಿಗೆ, ಅಂಗನವಾಡಿ ರಿಪೇರಿಗೆ ದುಡ್ಡು ಮಾಡ್ಕೊಂಡು ಏನು ಮಾಡ್ತಾರೆ ಜಿಲ್ಲಾಧಿಕಾರಿಗಳು? ದಯಮಾಡಿ ಅದನ್ನು ಸಂಬಂಧಪಟ್ಟ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಆ ಡೈರೆಕ್ಷನ್ ಕೊಡಬೇಕು. ಕೂಡಲೇ ಎಲ್ಲ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅವೆಲ್ಲ ರಿಪೇರಿ ಮಾಡಿಕೊಡೋದಕ್ಕೆ SDRF amount ಇದೆ, ಅದಕ್ಕೆ ತೊಂದರೆ ಇಲ್ಲ. ರಿಪೇರಿ ಮಾಡಲಿಕ್ಕೆ ಕಷ್ಟ, ಅದಕ್ಕೆ DC ಅವ್ರಿಗೆ ಒಂದು ಡೈರೆಕ್ಷನ್ ಕೊಡುವ ಮುಖಾಂತರ ರಿಪೇರಿನ ಕೈ ಎತ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ. PWD RDP ನಾವು ಕೇಳಂಗೇ ಇಲ್ಲ. ತಾವು ನೋಡಿರ್ಬೋದು, ನಮ್ಮಲ್ಲಿ YT ರಸ್ತೆ ನಮ್ಮ ಉಪಮುಖ್ಯಮಂತ್ರಿಗಳು ಬರ್ತಾರೆ ಅಲ್ಲಿ ನೊಣವಿಕೆರೆಗೆ ಹೋಗ್ಲಿಕ್ಕೆ, ನಮ್ಮ ಎಲ್ಲರೂ ಶಿವಲಿಂಗೇಗೌಡರು ಅಲ್ಲೇ ಹೋಗ್ತಾರೆ ತುರುವೇಕೆರೆ ಮೇಲೆ, ಅಲ್ಲಿ ಹೋಗ್ಲಿಕ್ಕಾಗಲ್ಲ. ಕಳೆದ ಬಾರಿ ಗಲಾಟೆ ಮಾಡಿ ಒಂದು 5-5 ಕಿಲೋಮೀಟ್ರ್ ಮಾಡಿದ್ದಾರೆ, ಇನ್ನು 5-6 ಕಿಲೋಮೀಟ್ರು ಓಡಾಡೋಕ್ಕಾಗಲ್ಲ. ನಾವು ಎಷ್ಟು ಸರಿ ಕೇಳಿದ್ರು ದುಡ್ಡು ಕೊಡ. ಅಟ್ಲೀಸ್ಟ್ ನಾನು ನಮ್ಮ PWD ಮಿನಿಸ್ಟ್ರಿಗೆ ಹೇಳಿದೆ, ಸೆಂಟ್ರಲ್ಲಿ ಕಳ್ಸ್ಕೊಡ್ರಿ, ನಮ್ಮ ಕುಮಾರಸ್ವಾಮಿ ಅವ್ರದ್ದು ಏನಾರು ಮಾಡಿ ನಾನು ಮಾಡ್ಕೊತಿದ್ರೆ ಅದನ್ನು ಕಳ್ಸ್ಕೊಳಕ್ಕಾಗ್ತಿಲ್ಲ, ಇಟ್ಕೊಂಡು ಕೂತಿದ್ದಾರೆ.
ಆಯ್ತು,
ಹೀಗಾಗಿ ಭಾಳ ಅನ್ಯಾಯ ಆಗ್ತದೆ.
ಓಕೆ
10 ಕೋಟಿ ರೂಪಾಯಿನ ಕೊಟ್ಟರು ಎಲ್ಲರಿಗೂ, ಅದು ಹಣ ಬಿಡುಗಡೆ ಮಾಡಿಲ್ಲ, 1 ರೂಪಾಯಿನೂ ಬಿಡುಗಡೆ ಮಾಡಿಲ್ಲ.
ಓಕೆ,
ಬರೀ
ಮುಂದಕ್ಕೆ ಹೋಗಿ.
ಪೇಪರ್ನಲ್ಲಾಗಿದೆ ಹೊರತು ಬಿಡುಗಡೆ ಆಗಿಲ್ಲ. ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲೂ ಅಷ್ಟೇ, ಯಾವುದೋ ಹೊಸ ಪ್ರಾಜೆಕ್ಟು ತಗೊಂಡಿಲ್ಲ, ಹಳೇದಕ್ಕೆ LOCನೂ ಕೊಟ್ಟಿಲ್ಲ. 3-3 ವರ್ಷ ಆಗಿದೆ. ಏನಾಗಬೇಕು ಕಾಂಟ್ರಾಕ್ಟರ್ಗಳು? ನಮ್ಮ ಜ್ಞಾನೇಂದ್ರ ಚೆನ್ನಾಗಿ ಹೇಳಿದರು, 25 ಲಕ್ಷ ಕೆಲಸ ಕೊಡ್ತೀನಿ ಬಾರೋ ಅಂದ್ರೆ ಬರೋಕ್ಕಲ್ಲ, ಕಾರಣ LOC ಬರಲ್ಲ. ಒಂದು ಕಾಲದಲ್ಲಿ ಹಗಲೂರ ಹತ್ರ ಬಿಡ್ತಿರ್ಲಿಲ್ಲ, ಹಣ ಕೆಲಸ ಬೇಕು ಕೆಲಸ ಬೇಕು, ಕೆಲಸ ಮಾಡೋರೇ ಇಲ್ಲ, ಕಾರಣ LOC ಕೊಟ್ಟಿಲ್ಲ.
ಸರಿ,
ಅವ್ರಿಗೆ ಕಾಂಟ್ರಾಕ್ಟ್ರು ಭಾಳ ಸಂಕಷ್ಟದಲ್ಲವ್ರೆ.
ಓಕೆ ಕೃಷ್ಣ, ಮುಂದಕ್ಕೆ ಹೋಗಿ, ಅದೆಲ್ಲಿದ್ರೆ ನೀವು.
ಈ ಟ್ಯಾಕ್ಸ್ ಬಗ್ಗೆ ನಾನು ಹೇಳಕ್ ಬಯಸಲ್ಲ. ಈಗಾಗಲೇ ನಮ್ಮ ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಸುದೀರ್ಘವಾಗಿ ಟ್ಯಾಕ್ಸ್ ಹೇಳಿದ್ದಾರೆ, ಯಾವುದೂ ಉಳಿದಿಲ್ಲ, ಎಲ್ಲ ಟ್ಯಾಕ್ಸು ಹಾಕ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯವ್ರ ಸರ್ಕಾರ ಅಲ್ಲ ಇದು, ಟ್ಯಾಕ್ಸ್ ರಾಮಣ್ಣವ್ರ ಸರ್ಕಾರ.
ಓಕೆ,
2 ವರ್ಷ ಬರೀ ಟ್ಯಾಕ್ಸ್ ಬಿಟ್ಟು ಇನ್ನೇನು ಹಾಕಿಲ್ಲ. ಹಾಗಾಗಿ ಡೆವಲಪ್ಮೆಂಟ್ ಬಗ್ಗೆ ಚಿಂತೆ ಮಾಡಲ್ಲ, ಬರೀ ಟ್ಯಾಕ್ಸ್ ಹಾಕೋದು. ಹೀಗಾಗಿ ಬಹಳ ಕಷ್ಟ ಆಗಿದೆ.
ಈ ಖಾತೆ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದು ಎಕ್ಸಾಂಪಲ್ ಅಧ್ಯಕ್ಷರೇ, ಎ ಖಾತೆ ಮಾಡ್ಬೇಕಾದ್ರೆ ಲ್ಯಾಂಡ್ ಕನ್ವರ್ಷನ್ ಆಗಿರ್ತದೆ, ಅದ್ರ ಡೆವಲಪ್ಮೆಂಟ್ ಕಟ್ಟಿರ್ತಾರೆ, ಅದ್ರ ಮೇಲೆ ಖಾತೆ ಪ್ರಾಣಿ ಎಲ್ಲ ಮಾಡ್ಕೊಂಡು ಮನೆ ಕಟ್ಟಿರ್ತಾರೆ. ಈ ಖಾತೆ ಯಾಕೆ ಬೇಕೀಗ? ನೀವು ಬಿ ಖಾತೆ ಇರೋರಿಗೆ ಮಾಡಿ ಈ ಖಾತೆಯ ಅದನ್ನ ಒಪ್ಕೋತೀರಿ. ಎ ಖಾತೆಯವ್ರಿಗೆ ಯಾಕೆ ನೀವು ಈ ಖಾತೆ ಮಾಡ್ತೀರಾ? ಅದು ದಯಮಾಡಿ ರದ್ದು ಮಾಡಬೇಕು. ಯಾರ್ಯಾರು ಎ ಖಾತೆ ಇದೆ ಅವ್ರು ಯಾವುದೇ ಕಾರಣಕ್ಕೂ ಸಹ ಈ ಖಾತೆ ಮಾಡಿ ಒಳಪಡಿಸಬಾರ್ದು, ಅದು ರದ್ದು ಮಾಡಿ ಅದೇ ರೀತಿ ಮುಂದುವರ್ಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಮ್ಮ ಇದು ಟ್ಯಾಕ್ಸ್ ಅಮೌಂಟ್ ಬಗ್ಗೆ ಹೇಳಿದರು, 56,422 ಕೋಟಿ ಇಷ್ಟು ಕಲೆಕ್ಷನ್ ಆಗಿದೆ, ಕಲೆಕ್ಟ್ ಮಾಡ್ತಾರೆ.
ಓಕೆ,
ಏನಾಗಿದೆ ಅಂತ ಹೇಳಿಲ್ಲ. ಡೆವಲಪ್ಮೆಂಟ್ ಮಾಡಲಿಕ್ಕೆ ಏನು ಕಷ್ಟ ನಿಮಗೆ, ಏನು ಮಾಡ್ತೀರಿ? ಇವತ್ತು ರಿಪೋರ್ಟ್ ಇದೆ ಪೇಪರ್ನಲ್ಲಿ, ಸುಮಾರು 45,000 ಕೋಟಿ ಸಾಲ ಆಗಿದೆ ಅಂತ. ಅದು 63 63 ಕೋಟಿ ಸಾಲ ಮಾಡಿದಂತ ಹೇಳಿದೆ. ಇರಲಿ, ಅದು ಸರ್ಕಾರದ ಚಿಂತನೆ, ಅವರ ಆ ಶಕ್ತಿ ಮಾಡ್ತಾರೆ, ತೀರಿಸ್ತಾರೆ, ಅವ್ರಿಗೆ ಬಿಟ್ಟು. ಆದರೆ ನಮ್ಮ ಕತೆ ಏನಾಗಬೇಕು? ಡೆವಲಪ್ಮೆಂಟ್ ಇಲ್ಲದೆ ನಾವೇನು ಮಾಡ್ಬೇಕು ಅಧ್ಯಕ್ಷರೇ?
ಸರಿ,
ಕಳೆದ ಬಾರಿ ನಾವೆಲ್ಲ ವಿರೋಧ ಪಕ್ಷದವರು ಎಲ್ಲರೂ ಹೋಗಿ, ಇವತ್ತು ವಿಜಯೇಂದ್ರ ನಾವೆಲ್ಲ ಹೋಗಿ ಮುಖ್ಯಮಂತ್ರಿ ಅಂತ ಕೇಳಿದ್ವಿ. ಈಗ ಪ್ರಸ್ತುತ 2 ಕೋಟಿ MLA DS 5 ಕೋಟಿ ಮಾಡಿಕೊಡಿ ಅಂತ ಮಾಡಿಕೊಡ್ಲಿಲ್ಲ MLA grant. ಹಾಗಾಗಿ ನಾನು ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ, ಅದು 5 ಕೋಟಿ ಮಿನಿಮಮ್ ಮಾಡಬೇಕು.
ಓಕೆ,
ಯಾವ್ದಾದ್ರು ಹಳ್ಳಿಗೆ ಹೋಗಿ ನಿಂತ್ಕೊಂಡ್ರೆ ದೇವಸ್ಥಾನದ ದುಡ್ಡು ಕೇಳ್ತಾರೆ, 5 ಲಕ್ಷ ಹಾಕಿ 3 ಲಕ್ಷ ಕೊಡಿ ಅಂತ. ಎಲ್ಲಿ ಕೊಡಬೇಕು ನಾವು? ಇವ್ರು ದುಡ್ಡೇ ಕೊಡದೇ ಇದ್ರೆ ಸತತವಾಗಿ 2.25 ವರ್ಷ ಬರೀ ಸಮಯ ವೇಸ್ಟ್ ಮಾಡಿದ್ರೆ ಹೊರತು 2.25 ವರ್ಷ ಟ್ಯಾಕ್ಸ್ ಕಲೆಕ್ಷನ್ ಹೆಂಗೆ ಮಾಡಬೇಕು, ಕಸದಿಂದ ಹಿಡಿದು ಎಲ್ಲವುದು ಮಾಡಿದ್ರೆ ಯಾವುದು ಉಳಿದಿಲ್ಲ.
ಅಷ್ಟೇ. ಓಕೆ,
ಅಂಥದ್ರಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ, ಅದನ್ನು ಮಾಡ್ತಾ ಇಲ್ಲ ಅಧ್ಯಕ್ಷ. ಆಮೇಲೆ 3 ವರ್ಷ ಆಯ್ತು ಒಂದು ಮನೆ ಕೊಟ್ಟಿಲ್ಲ. ಏನು ನಾವು ಬಡವ್ರ ಪರ ಮಾಡೋದು? ಸರ್ಕಾರ ನಾವು ಹಿಂದುಳಿದ ಬಡವ್ರ ಪರ ಅಂತ ಪ್ರತಿ ದಿವಸ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಇರ್ತದೆ. ಆದರೆ ಒಂದು ಮನೆ ಬಡವರು ಕೊಡೋಕ್ಕಾಗಿಲ್ಲ, SC ST ಅವ್ರು ಮನೆ ಕೊಡೋಕ್ಕಾಗಿಲ್ಲ, ಹಿಂದುಳಿದವ್ರು ಒಂದು ಮನೆ ಕೊಡೋಕ್ಕಾಗಿಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿದ್ರು ಸಹ ಇವ್ರು ಕೊಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ಏನರ್ಥ? ಇದು ಮಡಿಕೊಂಡು ಏನ್ ಮಾಡ್ತಾರೆ ಇವರು? ಸರ್ಕಾರ ಇರೋದು ಜನಪರ ಕೆಲಸ ಮಾಡಲಿಕ್ಕೆ. ಇದನ್ಯಾಕೆ ಒಳ್ಳೆ ರೀತಿ ಖರ್ಚು ಮಾಡ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಅಧ್ಯಕ್ಷ, ನಾವು ಒಂದು ಮನೆ ಕೊಡೋಕ್ಕಾಗಲ್ಲ, ಅದು ಯಾವ ಊರಿಗೂ ಏನು ಮಾಡೋಕೆ, ನಿಮ್ಮನ್ನು ಸೇರ್ಕೊಂಡು ಮಾತಾಡ್ತೀನಿ, ಯಾವ ಊರಲ್ಲೂ ಮನೆ ಕೊಡೋಕ್ಕಾಗಿಲ್ಲ.
ಆಯ್ತು.
ಹಾಗಾಗಿ ಮನೇನ ಕೊಡಬೇಕು ಅನ್ನೋದು ನಮ್ಮ ಅನಿಸಿಕೆ. ಜೊತೆಗೆ ಈ ಸರ್ಕಾರದಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾಫೇ ಇಲ್ಲ.
ಓಕೆ,
ಸುಮಾರು 2.75 ಲಕ್ಷ ಔಟ್ ಆಫ್ 4.5-5 ಲಕ್ಷ ಸ್ಯಾಂಕ್ಷನ್ ಪೋಸ್ಟಲ್ಲಿ 2.75 ಲಕ್ಷ ಖಾಲಿ ಇವೆ. ವಿಶೇಷವಾಗಿ first priority should given to the education, health and police. ನೀವು ಅಲ್ಲೇ 70,000 ವೇಕೆನ್ಸಿ ಇದೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ. ಪ್ರತಿ ಟೀಚರು ಸಹ ಅತಿಥಿ ಶಿಕ್ಷಕರು ತಗೊಂಡು ಕೆಲಸ ಮಾಡೋದಾದ್ರೆ ಏನರ್ಥ? ನಾವು ಎಜುಕೇಷನ್ ಆದ್ಯತೆ ಕೊಡ್ಬೇಕಲ್ಲ ಅಧ್ಯಕ್ಷರೇ. ಯಾವುದೇ ಸರ್ಕಾರ, ನಾನು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಕ್ಕಿಲ್ಲ. First priority give to the education, health. ಅಲ್ಲೇ ಸ್ಟಾಫ್ ಇಲ್ಲ ಅಂದ್ರೆ ಕೆಲಸ ಮಾಡೋದು ಹೇಗೆ? ನಾವೇನು ಡೆವಲಪ್ಮೆಂಟ್ ಮಾಡ್ತೀವಿ? ರಸ್ತೆ ಮಾಡ್ದಿರ ಹಾಳಾಗೋಲಿ, ಒಂದು ಟ್ರೀಟ್ಮೆಂಟ್ ಕೊಡೋದು ಬೇಡವಾ? ಮಕ್ಕಳು ವಿದ್ಯಾಭ್ಯಾಸ ಮಾಡಿಸೋದು ಬೇಡವಾ? ಹಾಗಾಗಿ ಸರ್ಕಾರ ಅದು ಗಮನ ಹರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ
ಓಕೆ, BR Patil
ಅಧ್ಯಕ್ಷರೇ,
ಒಂದು 2 ನಿಮಿಷ ಮುಗಿಸ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ಇವತ್ತೇನು ನಾವು
ಸರ್ ಸರ್ ತಾವು
ನೆಕ್ಸ್ಟ್ ವಿಜಯೇಂದ್ರ.
ಅಲ್ಲ ಈಗ ಅಧ್ಯಕ್ಷರೇ, ಇದುವರೆಗೂ ನಾವು ಚರ್ಚೆ ಮಾಡಿದ್ದೀವಿ, ನಮ್ಮ ವಿರೋಧ ಪಕ್ಷ ನಾಯಕರು ಅರಿಜ್ಞಾನದ ಎಲ್ಲ ಚರ್ಚೆ
ಸರ್ ಮಾನ್ಯ ಅಧ್ಯಕ್ಷರೇ, ಸರ್ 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 ತಾವು ಅತಿವೃಷ್ಟಿ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ
ಎರಡು ಮಿಕ್ಸ್ ಆಗಿ ಮಾತಾಡ್ತಾರೆ, ಎರಡು ಕೂಡ ಸೇರಿ.
ಮಾಡಿದ್ದಾರೆ. ಅದು ಒಂದೇನಾಗಿದೆ ಅಂದ್ರೆ, ನಾವು GST ಕಟ್ತೀವಿ, ಈ ಕಡೆಯವರು ಎಲ್ಲ ನಾವು ಟ್ಯಾಕ್ಸ್ ಕಟ್ತೀವಿ, ಕೇವಲ ಕಾಂಗ್ರೆಸ್ನವರೇ ಕಟ್ಟೋದಿಲ್ಲ.
ಮಾನ್ಯ ಅಧ್ಯಕ್ಷ, ಓಕೆ,
ಈಕ್ವಲ್ ಆಗಿ ಟ್ರೀಟ್ಮೆಂಟ್ ಮಾಡಬೇಕು. ನೀವ್ಯಾಕೆ ಡಿಸ್ಪ್ಯಾರಿಟಿ ಮಾಡ್ತೀರಿ? ಅವ್ರಿಗೆ 50, ಇವ್ರಿಗೆ 25.
ಆಯ್ತು ಕೃಷ್ಣಪ್ಪ ಅವರೇ,
ಒಂದು ನಿಮಿಷ, ಒಂದು ನಿಮಿಷ ಅಧ್ಯಕ್ಷರೇ. ನಾವು ಅಲ್ಲ, ನಮಗೆ ಈಕ್ವಲ್ ಆಗಿ ಕೊಡಬೇಕು. ನಾವು ಟ್ಯಾಕ್ಸ್ ಪೇ ಮಾಡ್ತೀವಿ, ನಮ್ಗೇನು ಯಾರ ಬಲೆಯಿಂದ ಕೊಡೋಕ್ಕೆಲ್ಲ, ಯಾವ ಪಾರ್ಟಿ ದುಡ್ಡಲ್ಲ. ಇದು ಸ್ಟೇಟ್ ಎಕ್ಸ್ಚೆಕ್ಕರ್ ಅಮೌಂಟ್. ನಾವು ಕೊಟ್ಟ ಟ್ಯಾಕ್ಸು GST ನಾವು ಈಕ್ವಲ್ ಆಗಿ ಶೇರ್ ಮಾಡ್ಬೇಕಲ್ಲ, ಈಕ್ವಲ್ ನಮಗೆ ಕೊಡ್ಬೇಕಲ್ಲ.
ಆಯ್ತು.
ದಯಮಾಡಿ ತಮ್ಮ ಮುಖಾಂತರ ವಿನಂತಿಸ್ಕೊತೇನೆ, ತಾವು ಸೂಕ್ತ ನಿರ್ದೇಶನವನ್ನು ಸರ್ಕಾರಕ್ಕೆ ಕೊಡಬೇಕು, ಎಲ್ಲರಿಗೂ ಸರಿಸಮಾನ ನೋಡಬೇಕು ಅನ್ನೋದು ನನ್ನ ಅನಿಸಿಕೆ ಅಧ್ಯಕ್ಷ.
BR Patil ಅವರೇ,
ಅದೇ ರೀತಿ ಏನಿಗತ್ತು
ಆಯ್ತು ಕೃಷ್ಣಪ್ಪ,
ಸಿದ್ದರಾಮಯ್ಯವರು ಡೆಲ್ಲಿಲಿ ಹೋಗಿ ಕೂತ್ಕೋತಾರೆ, ನಮಗೆ ಗ್ರಾಂಟ್ ಕೊಟ್ಟಿಲ್ಲ, ಅನ್ಯಾಯ ಆಗಿದೆ ಕೇಂದ್ರ ಸರ್ಕಾರ ಅಂತ. ಒಪ್ತೀನಿ, ನೀವೇನ್ ಮಾಡ್ತೀರಿ? ಕಾಂಗ್ರೆಸ್ಗೊಂದು ನಮಗೊಂದು ಕೊಡೋದು, ಕಾಮನ್ ಕೊಡಬೇಕು.
ಆಯ್ತು ಹೇಳಿದ್ರಲ್ಲ, ನೀವು ಟೋಲ್ ನಾವು.
Reality, that is the democracy. ನೀವು ಅದು ಬಿಟ್ಬಿಟ್ಟು ಈ ರೀತಿ ನಡೆಸೋದು ಆಡಳಿತ ಖಂಡಿತ ಅಲ್ಲ. ಈ ಸರ್ಕಾರ 2.25 ವರ್ಷ ಬಿಗ್ ಝೀರೋ, ಯಾವ ಡೆವಲಪ್ಮೆಂಟು ಆಗಿಲ್ಲ, ಬರೀ ಡೆವಲಪ್ಮೆಂಟ್ ಇಲ್ಲ, ಪೇಪರ್ನಲ್ಲಿ ಬಿಟ್ಟು ಇನ್ನೇನು ಆಗಿಲ್ಲ ಅಧ್ಯಕ್ಷ.
ಆಯ್ತು BR Patil ಅವರೇ, ನೋಡಿ ಇದರಲ್ಲಿ ಎರಡು ಕೂಡ ಅಭಿವೃದ್ಧಿ ಮತ್ತು ಅತಿವೃಷ್ಟಿ ಅನ್ನೋದಕ್ಕೆ ಮಾತಾಡ್ತಾರೆ, ಬೇಗ ಬೇಗ ಮಾತಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಈಗ ಶರಣು ಸಲಗರವರು ಮಾತನಾಡಿದಾಗೆ ಇಡೀ ಕರ್ನಾಟಕದಲ್ಲಿ, ಅದು ಅತಿ ಹೆಚ್ಚು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಈ ವರ್ಷ ಬಿದ್ದಿದೆ.
ಓಕೆ, ಎಲ್ಲ ಫಾಸ್ಟ್ ಫಾಸ್ಟ್ ಕೊಡ್ತಾನೆ.
ಸುಮಾರು 50% ಮಳೆ ಅನಿರೀಕ್ಷಿತವಾಗಿ ಜಾಸ್ತಿ ಬಿದ್ದು ಇವತ್ತು ಏನು ನಮ್ಮ ಮುಂಗಾರು ಬೆಳೆಗಳಾದಂಥ ಹೆಸರು, ಉದ್ದು, ಸೋಯಾಬೀನು ಇದು ಸಂಪೂರ್ಣವಾಗಿ ಹಾಳಾಗಿದೆ ಅಧ್ಯಕ್ಷ. ಇವತ್ತು ಹಾರ್ವೆಸ್ಟಿಂಗ್ ಬಂದಿತ್ತು, ಒಂದು 8 ದಿವಸ ಮಳೆ ತಡೆದಿದ್ರೆ ರೈತರೆಲ್ಲ ರಾಶಿ ಮಾಡ್ಕೊಂಡು ಮನೆಗೆ ತರ್ತಿದ್ರು. ಆದರೆ ಬಾಯಿಗೆ ಮಣ್ಣು ಬಿತ್ತು, ಇವತ್ತು ರೈತರು ಕಂಗಾಲಾಗಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ತೊಗರಿ ವಾಣಿಜ್ಯ ಬೆಳೆ ತೊಗರಿ ವಾಣಿಜ್ಯ ಬೆಳೆ. ಈ ವಾಣಿಜ್ಯ ಬೆಳೆ ಮೇಲೆ ನಾವು ನಿರ್ಭರವಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ತೊಗರಿ ಬೆಳೆಯನ್ನು ಇಡೀ ಕಲಬುರಗಿಯಲ್ಲಿ ಅಷ್ಟೇ ಅಲ್ಲ, ಬೀದರು, ರಾಯಚೂರು, ಬಳ್ಳಾರಿ, ಚಿತ್ರದುರ್ಗ ಆ ಕಡೆ ಕೂಡ ಎಲ್ಲ ಕಡೆ ಬಂದಿದೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ತೊಗರಿ ಬೆಳೆ ಬಿತ್ತಾ ಇದ್ದಾರೆ. ಈ ತೊಗರಿ ಬಿತ್ತಿದ್ದಾರೆ. ಮನೆ ಅಧ್ಯಕ್ಷ, ತಮಗೆ ಗೊತ್ತಿರುವ ಹಾಗೆ ಬೇಳೆಕಾಳುಗಳನ್ನು ನಾವು ಇವತ್ತು ನಮಗೆ ಸಾಕಾಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ವಿದೇಶಗಳಿಂದ ಬೇಳೆಕಾಳುಗಳನ್ನು ಆಮದು ಮಾಡ್ಕೊಳ್ತಾ ಇದ್ದೀವಿ. ಆದರೆ ಈ ಬೇಳೆಕಾಳು ಮೂಲಭೂತವಾಗಿ ನಾವು ತೊಗರಿ ಬೆಳಿತೀವಿ. ಆದರೆ ತೊಗರಿ ಈ ವರ್ಷ ಅತಿ ಜಾಸ್ತಿ ಮಳೆ ಬಂದು ನಮ್ಮ ಕೈಗೆ ಬರ್ತದನ್ನಂಥ ಅನುಮಾನ ಇದೆ. ತೊಗರಿ ಸಂಪೂರ್ಣವಾಗಿ ಹಾಳಾಗ್ತದೆ. ಹಾಗಾಗಿ ಇವತ್ತು ಏನು ನೈಸರ್ಗಿಕ ವಿಪತ್ತು ಬಂದಿದೆ, ಇದಕ್ಕೆ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ. ತಕ್ಷಣ ಮಾನ್ಯ ಉಪಮುಖ್ಯಮಂತ್ರಿಗಳೆಲ್ಲ ಸದನದಲ್ಲಿದ್ದಾರೆ, ತಕ್ಷಣ ಸರ್ಕಾರದವರು ಅಧಿಕಾರಿಗಳಿಗೆ ಆದೇಶ ಕೊಟ್ಟು ಎಷ್ಟು ಪ್ರದೇಶದಲ್ಲಿ ಯಾವ್ಯಾವ ಬೆಳೆ ಹಾನಿಯಾಗಿದೆ, ಹೆಸರು ಎಷ್ಟಾಗಿದೆ, ಉದ್ದು ಎಷ್ಟಾಗಿದೆ, ಸೋಯಾಬೀನ್ ಎಷ್ಟಾಗಿದೆ, ತೊಗರಿ ಬೆಳೆ ಎಷ್ಟಾಗಿದೆ, ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಮತ್ತು ಎಷ್ಟು ಹಣ ರೈತರಲ್ಲಿ ತೊಂದರೆ ಆಗಿದೆ, ಲಾಸ್ ಆಗಿದೆ, ಇದನ್ನು ತಕ್ಷಣ ಅಧ್ಯಯನ ಮಾಡಿ ಕೊನೆಯ ದಿವಸ ನಾಡಿದ್ದು ವಿಧಾನಸೌಧದಲ್ಲಿ ಸರ್ಕಾರ ಒಂದು ಹೇಳಿಕೆಯನ್ನು ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದರೆ 3 ದಿವಸ ಬಿಟ್ಟರೆ ನಮಗೆ ಸದನದಲ್ಲಿ ಮಾತಾಡೋಕ್ಕೆ ಅವಕಾಶ ಇಲ್ಲ. ಆ ಸದನ ಮುಗಿಯುವ ಒಳಗಾಗಿ ಸರ್ಕಾರ ವರದಿಯನ್ನು ತರಿಸ್ಕೊಂಡು ಈ ಸದನದಲ್ಲಿ ಸ್ವಯಂಪೂರ್ತ ಹೇಳಿಕೆಯನ್ನು ನೀಡಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಇವತ್ತು ಬೆಳೆಗಳು ಕೈಗೆ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಇನ್ಶೂರೆನ್ಸ್ ಸಿಸ್ಟಮನ್ನು ನಾವು ಬಿಲ್ಡಪ್ ಮಾಡಿದೆವು. ಪ್ರಧಾನಮಂತ್ರಿ ಗ್ರಾಮ ಫಸಲ್ ವಿಮಾ ಯೋಜನೆ ಇದನ್ನು ನಾವು ಮಾಡಿದ್ದೀವಿ. ಸಾಕಷ್ಟು ರೈತರು ಮುಂದೆ ಬಂದು ಈ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ ಮತ್ತು ಈ ಇನ್ಶೂರೆನ್ಸ್ನಿಂದ ಕ್ಲೇಮ್ ಮಾಡಿ ದುಡ್ಡು ಕೂಡ ಪಡಿತಾ ಇದ್ದಾರೆ. ಇದೊಂದು ಆರೋಗ್ಯಕರವಾದಂಥ ಬೆಳವಣಿಗೆ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಮಾನ್ಯ ಅಧ್ಯಕ್ಷರೇ, ಇನ್ಶೂರೆನ್ಸು ಅಲ್ಲಿ ಬಂದಿದೆ, ಆದರೆ ಬಿಡುಗಡೆ ಆಗ್ತಾ ಇಲ್ಲ. ಸುಮಾರು 341 ಕೋಟಿ ರೂಪಾಯಿ ಬಿಡುಗಡೆ ಆಗ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ. ಯಾಕೆ ಅಂತ ಕೇಳಿದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹೇಗೆ ದುಡ್ಡು ಬರೋಕ್ಕೆ ಸಾಧ್ಯ ಇದೆ? ಅರೆ, ಸರ್ವೆ ಮಾಡಿದವರು ನಿಮ್ಮ ಅಧಿಕಾರಿಗಳು, village accountant, agriculture department, insurance company ಪೂರ್ತಿ ಯಾಂತ್ರಿಕವಾಗಿದೆ, GPS ಆಗಿದೆ. ಅಷ್ಟೆಲ್ಲ ನೀವು ನಿಮ್ಮ ಅಧಿಕಾರಿಗಳನ್ನೇ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಇದನ್ನು ವರದಿ ಕಳಿಸೋದನ್ನು ಅದರ ಮೇಲೆ ಅನುಮಾನ ಪಡೋದು ಎಷ್ಟು ಸೂಕ್ತ ಮಾನ್ಯ ಅಧ್ಯಕ್ಷರೇ. ಅದಕ್ಕಾಗಿ ನಾನು ವಿನಂತಿ ಮಾಡ್ಕೋತೇನೆ, ತಕ್ಷಣ ಕಲಬುರಗಿ ಜಿಲ್ಲೆಯಲ್ಲಿ ಏನು 341 ಕೋಟಿ ರೂಪಾಯಿ ಇನ್ಶೂರೆನ್ಸ್ ಬಿಡುಗಡೆ ಆಗಬೇಕು, ಅದು ತಕ್ಷಣ ಬಿಡುಗಡೆಯಾಗಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂಥೇಳಿ ನಾನು ಮನವಿಯನ್ನು ಮಾಡ್ಕೋತೇನೆ. ಮಾನ್ಯ ಅಧ್ಯಕ್ಷರೇ, ನಾನು ಕ್ಷೇತ್ರದಲ್ಲಿ ಕೆಲವು ಹಳ್ಳಿಗಳಿಗೆ ಹೋಗಿದ್ದೆ, ಮನೆಗಳಲ್ಲಿ ನೀರು ಹೋಗಿದ್ದೆ ಮಾನ್ಯ ಅಧ್ಯಕ್ಷರೇ. ಮನೆಗಳಲ್ಲಿ ನೀರು ಹೋಗಿದ ಮೇಲೆ ಪಾಪ ಅವರಿಗೆ ನಿರ್ಗತಿಕರಾಗಿದ್ದಾರೆ, ಬೀದಿ ಮೇಲೆ ಬಂದಿದ್ದಾರೆ, ಊಟಕ್ಕೆ ಗತಿ ಇಲ್ಲ, ಮಲಗಲಿಕ್ಕೆ ಹಾಸಿಗೆ ಇಲ್ಲ. ನಾವೇನೋ NDRFನಲ್ಲಿ 5,000 ರೂಪಾಯಿ ಅವರಿಗೆ ಕೊಟ್ಟಿವಿ, ಅದು ಯಾಕೆ ಸಾಲ್ತದೆ ಮಾನ್ಯ ಅಧ್ಯಕ್ಷರೇ? 5,000 ರೂಪಾಯಿ 5,000 ರೂಪಾಯಿ ಯಾವುದಕ್ಕೂ ಸಾಲೋದಿಲ್ಲ. ಕನಿಷ್ಠ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸೇರಿ ಅವರಿಗೆ ಮರುಬದುಕವನ್ನು ಕನಿಷ್ಠ ಒಂದು 25,000 ರೂಪಾಯಿ ಆದರೂ ಕೊಡಬೇಕು, ಕೊಟ್ಟು ಅವರು ಬದುಕುವಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ಇವತ್ತು ನಾವು ವಿನಂತಿಯನ್ನು ಮಾಡ್ಕೋತಿದ್ದೇನೆ. ಮಾನ್ಯ ಅಧ್ಯಕ್ಷರೇ, ಮಳೆ ಜಾಸ್ತಿ ಬಂದು ಶರಣು ಸಲಗರ್ ಹೇಳಿದಾಗೆ ಹೊಲದಲ್ಲಿ ನಾವು ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾವ ರಾಶಿ ಮಾಡೋಕ್ಕೆ ಸಾಧ್ಯ ಇಲ್ಲ ಮತ್ತು ಒಕ್ಕಲ್ತನ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಸ್ತೆಗಳು ಹಾಳಾಗಿದ್ದಾವೆ, ರಸ್ತೆಗಳು ಹಾಳಾಗಿ ಸೇತುವೆಗಳು ಹಾಳಾಗಿದ್ದಾವೆ. ಇವತ್ತು ಸಂಪರ್ಕ ರಸ್ತೆ ಕಡಿದು ಹೋಗಿದೆ, ಬಸ್ಗಳು ಹೋಗ್ತಾ ಇಲ್ಲ, ಶಾಲೆಗಳಿಗೆ ಮಕ್ಕಳು ಬರ್ತಾ ಇಲ್ಲ, ಕಾಲೇಜುಗಳಿಗೆ ಮಕ್ಕಳು ಬರ್ತಾ ಇಲ್ಲ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ರೈತರು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ. ನಂದು ಮತ್ತು ನಮ್ಮ ಗುಲ್ಬರ್ಗ ಗ್ರಾಮೀಣ ಭಾಗದ ಕ್ಷೇತ್ರದ ಅವ್ರ ಕ್ಷೇತ್ರದಲ್ಲಿ ರೈತರು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ, ಯಾಕಂದರೆ ಸಂಪರ್ಕ ರಸ್ತೆ ಕಡಿದು ಹೋಗಿದೆ. ಹಾಗಾಗಿ ಇವತ್ತು ತಕ್ಷಣ ಈ ಸಂಪರ್ಕ ರಸ್ತೆಗಳನ್ನು ಪುನರ್ನಿರ್ಮಾಣ ಮಾಡಬೇಕು. ರಸ್ತೆಗಳು ಎಲ್ಲೆಲ್ಲಿ ಹಾಳಾಗಿದ್ದಾವೆ ಆ ರಸ್ತೆಗಳನ್ನು ರಿಪೇರಿ ಮಾಡಬೇಕು. ಮತ್ತು ತಕ್ಷಣ ನಾನು ಇವತ್ತು ಮೊನ್ನೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ರಾಜ್ಯ ಸರ್ಕಾರದವರು ಒಂದು ತಂಡವನ್ನು ಮಾಡಿ ಇವತ್ತು ಕೇಂದ್ರಕ್ಕೆ ಕಳಿಸಬೇಕು. ಎಷ್ಟು ನಮ್ಮ ರಾಜ್ಯದಲ್ಲಿ ಮಳೆ ಹಾನಿಯಾಗಿದೆ, ಅದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ಕೇಂದ್ರದಿಂದ ತಂಡವನ್ನು ಕರೆಸಿ ಅಧ್ಯಯನ ಮಾಡಿಸಿ ಮತ್ತು ರಾಜ್ಯಕ್ಕೆ ಬರಬೇಕಾದಂಥ ನ್ಯಾಯ ಪಡುವಂಥ ನಮ್ಮ ಪಾಲನ್ನು ಪಡೆಯುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ ಮಾನ್ಯ ಅಧ್ಯಕ್ಷರೇ. ಮತ್ತು ಈ ವಿಪರೀತ ಮಳೆ ಬಂದು ಲೈಟಿನ ಕಂಬಗಳೆಲ್ಲ ಕಿತ್ತು ಹೋಗ್ಬಿಟ್ಟಿದ್ದಾವೆ, ಕರೆಂಟ್ ಇಲ್ಲ, ಕತ್ತಲೆಯಲ್ಲಿದ್ದಾರೆ ಜನ. ಇಂಥ ಸಂದರ್ಭದಲ್ಲಿ ಇವತ್ತು ಆದಷ್ಟು ಬೇಗನೆ ಅವರಿಗೆ ಕರೆಂಟನ್ನು ಸಪ್ಲೈ ಮಾಡುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇನ್ಶೂರೆನ್ಸ್ ಬಿಡುಗಡೆ ಆಗಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಅಲ್ಲ ಹಣಕಾಸಿನ ಮಂತ್ರಿಗಳು ಅವರೇ. ಈಗ ನಮ್ಮಲ್ಲಿ ಇನ್ಶೂರೆನ್ಸ್ ಮಂಜೂರಾಗಿದೆ, ಎಲ್ಲ ಲೆಕ್ಕಪತ್ರ ಸರ್ಕಾರ ಕೊಟ್ಟಿದೆ, ಕ್ಲೇಮ್ ಆಗಿದೆ, ಆದರೆ ಬಿಡುಗಡೆ ಮಾಡಬೇಕಾದಂಥ ದುಡ್ಡು ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ.
Okay
ದಯಮಾಡಿ ಆದಷ್ಟು ಬೇಗನೆ ಬಿಡುಗಡೆ ಮಾಡಬೇಕು. ಮತ್ತು ನಾಳೆ ನಾಡಿದ್ದು ಅದರ ಒಳಗಾಗಿ ಸರ್ಕಾರ ಸಂಪೂರ್ಣವಾದಂಥ ವರದಿಯನ್ನು ತರಿಸ್ಕೊಂಡು ಸದನದಲ್ಲಿ ಎಷ್ಟು ಹಾನಿಯಾಗಿದೆ, ಎಷ್ಟು ಪರಿಹಾರ ಕೊಡ್ತೀರಿ, ಏನು ಮಾಡ್ತೀರಿ ಅನ್ನುವಂಥ ಮಾತನ್ನು ಹೇಳಬೇಕು ಅಂತ ಇವತ್ತು ಹೇಳ್ತಾ, ಇವತ್ತೇನು ಸರ್ಕಾರದಿಂದ ನಮಗೆ ಇವತ್ತು ಸಿಗಬೇಕಾದಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಈಗ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸೂಕ್ತವಾದಂಥ ಒಂದು ಹೇಳಿಕೆಯನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊತಾ ಇದ್ದೀನಿ.
okay okay ಓಕೆ ಈಗ ವಿಜಯೇಂದ್ರ ಒಂದು ನಿಮಿಷ ಮುಂದುವರಿಸ, ಒಂದು ಸೆಕೆಂಡ್. ಈಗ ಅದು ಮುಖ್ಯ ಒಂದು ಸ್ಟೇಟ್ಮೆಂಟ್ ಮಾಡಲಿಕ್ಕಿದೆ. ಸ್ಟೇಟ್ಮೆಂಟ್ ತಕ್ಷಣ ಮತ್ತೆ ಮುಂದುವರಿಸುವ. ವಿಜಯೇಂದ್ರ ಮಾತಾಡ್ತಾರೆ, ಮತ್ತೆ ಮತ್ತೆ ಒಂದು ಅಲ್ಲ, ಈಗ ಮುಖ್ಯ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಎಲ್ಲರಿಗೂ ಕೊಡ್ತೇನೆ. ಒಂದು ಸೆಕೆಂಡ್, ಇದು ಚರ್ಚೆ ನಡೀತಾ ಇದೆ, ನಿಮ್ಮ ಮಧ್ಯದಲ್ಲಿ ಮಾತಾಡ್ಬೇಕು. ಆಯ್ತು, ಗೊತ್ತಾದ ಈಗ ಕುಚುತಿ ಈ ಮಧ್ಯದಲ್ಲಿ, ಅದಕ್ಕೆ ಸಮಯ ಇದೆ. ಆಯ್ತು, ಈಗ ಡಿಸ್ಕಷನ್ ಮುಗಿಲಿ.
ಇದ್ದೀನಿ. ನಾನು ಹಕ್ಕುಚ್ಯುತಿ ಮಂಡಿಸಿರೋದ್ರ ಬಗ್ಗೆ ನಾನು ಮಾತಾಡಬೇಕು.
ಆಯ್ತು, ಮತ್ತೆ ಮತ್ತೆ ಅದನ್ನು ಯಾಕೆ ಹೇಳ್ತೀರಿ? ಆಯ್ತು, ಅದನ್ನು ಹೇಳಿದೆ ನಾನು, ಲಾ ಮಿನಿಸ್ಟರ್ಗೆ ಹೇಳಿದ್ದೇನೆ, ಅವಕಾಶ ಪಡೆದು ಕೊಡ್ತೇನೆ ಅದಕ್ಕೆ.
ಅದಕ್ಕೆ ತಾವೇ ಬೆಳಗ್ಗೆ ಹೇಳಿದ್ರೆ ಲಾ ಮಿನಿಸ್ಟರ್ ಬಂದ ತಕ್ಷಣ ನಿಮ್ಗೆ ಉತ್ತರ ಕೊಡಿಸ್ತೀನಿ ಅಂದರೆ, ದಯವಿಟ್ಟು ಬಹಳ ಗಂಭೀರವಾದ ಪ್ರಶ್ನೆ, ಅದ್ರ ಬಗ್ಗೆ ಚರ್ಚೆಗೆ ಬಿಡಿ.
ಇಲ್ಲ, ಆಯ್ತು, ಅದಕ್ಕಿಂತ ಗಂಭೀರ ಚರ್ಚೆ ನಡೀತಾ ಇದೆ. ನಿಮ್ಗೆ ಸಾಕು.
ವಿಧಾನಸೌಧಕ್ಕಾಗಿರೋ ಕಿಚ್ಚುತ್ತೆ.
ಅಸೆಂಬ್ಲಿ ಒಳಗೆ ವಿಧಾನಸಭೆ.
ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಒಂದು ಹೇಳಿಕೆಯನ್ನು ಕೊಡಬೇಕು, ತಾವು ಅನುಮತಿ ಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು. ಈ ಒಳ ಮೀಸಲಾತಿ ಬಗ್ಗೆ ನಿನ್ನೆ ಸರ್ಕಾರ ಒಂದು ತೀರ್ಮಾನವನ್ನು ಮಾಡಿದೆ. ಆ ತೀರ್ಮಾನವನ್ನು ನಾವು ಅಸೆಂಬ್ಲಿ ನಡೀತಾ ಇರೋದ್ರಿಂದ ಅಸೆಂಬ್ಲಿನಲ್ಲೇ ಸ್ಟೇಟ್ಮೆಂಟ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈಗ ಆ ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ಪರಿಶಿಷ್ಟ ಜಾತಿಗಳ